Hi guys, good morning, welcome back to my channel. ಹೇಗಿದ್ದೀರಾ ತಾವೆಲ್ಲರೂ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬೆಳಿಗ್ಗೆ ಎದ್ದು ಮೆಹಂದಿಯನ್ನು ಹಚ್ಕೊಳ್ತೀನಿ. ಬೆಳಿಗ್ಗೆ ಅಂದರೆ ಬ್ರೇಕ್ಫಾಸ್ಟ್ ಆಯಿತು ಜಸ್ಟ್, ಹಾಗೆ ಅಡುಗೆ ಕೂಡ ಮಾಡಿಕೊಂಡೆ ಬೇಗ ಬೇಗ ಸಿಂಪಲ್ ಆಗಿ ಅಡುಗೆ ಮಾಡಿದ್ದೀನಿ. ಮೆಹಂದಿ ಹಚ್ಕೊಳ್ಬೇಕು ಅಂತ ಫಿಶ್ ಕರಿ ಹಾಗೂ ರೈಸ್, ಮತ್ತೇನು ಕೂಡ ಮಾಡಿಲ್ಲ. ಹಾಗೆ ಮೆಹಂದಿಯನ್ನು ಹಚ್ಕೊಳ್ತಾ ಇದ್ದೀನಿ. ನೋಡಿ, ನಾನು ಡಿಸೈನ್ ಹಾಕಿದ್ದು ಇದು, ಅವರು ಆ ದಿನ ಹಾಕಿದ್ದು ಡಿಸೈನ್. ಹಾಗೆ ಸ್ವಲ್ಪ ಎಲ್ಲ ಖಾಲಿ ಖಾಲಿ ಆಗಿತ್ತು. ನಾನು ತಿಳ್ಕೊಂಡಿದ್ದೆ ಸ್ಯಾಟರ್ಡೆ ಸಂಡೇ ಎಲ್ಲ ಆದ ನಂತರನೇ ಹಾಕ್ಕೊಳ್ಳುವ, ಯಾಕಂತ ಹೇಳಿದ್ರೆ ನಾವು ರಿಟ್ರೀಟಿಗೆ ಹೋಗ್ತೀವಿ, ಅದಕ್ಕೋಸ್ಕರ. ಅದು ನೋಡಿದರೆ ಹಾಕ್ಲಿಕ್ಕೆ ತುಂಬ ಮನಸ್ಸಾಗ್ತಾ ಇತ್ತು, ಸೊ ಹಾಕ್ಕೊಂಡೆ. ನೋಡಿ ಡಿಸೈನ್, ಫುಲ್ ಡಿಸೈನ್ ಆದಾಗ ಯಾವ ಥರ ಕಾಣಿಸುತ್ತೆ ಅಂತ ನಿಮ್ಗೆ ತೋರಿಸ್ತೀನಿ. ಹಾಗೆ ಇವತ್ತು ಸಂಜೆ ಹೋಗ್ತೀವಿ ನಾವು ರಿಟ್ರೀಟಿಗೆ. ಎಷ್ಟು ಅವರ್ಸ್ ಅಂತ ಗೊತ್ತಿಲ್ಲ, ಮೂರು ಅವರ್ಸ್, ನಾಲ್ಕು ಅವರ್ಸ್, ಎಷ್ಟು ಅವರ್ಸು ನೋಡಬೇಕು.
ಗೊತ್ತಿಲ್ಲ.
ಮೊದಲು ಇದು ಉಂಟಾ, ಮೊದಲು ರೋಸರಿ, ನಂತರ ಪೂಜೆ, ನಂತರ ರಿಟ್ರೀಟ್ ಅಲ್ಲ?
ಮೊದಲು ರೋಸರಿ. ಹಾ ಹೌದು.
ತುಂಬ ಟೈಮ್ ಆಗುತ್ತೆ, ನೋಡೋಣ ಹೇಗಾಗುತ್ತೆ ಅಂತ. ಅಲ್ಲಿ ಹೋಗಿದ್ರೆ ತುಂಬ ಪೀಸ್ ಆಫ್ ಮೈಂಡ್ ಆಗುತ್ತೆ ಅಲ್ಲ, ತುಂಬ ಚೆನ್ನಾಗಾಗತ್ತೆ.
ಹ್ಮ್.
ಅದಕ್ಕೋಸ್ಕರ ಹೋಗುವ ಅಂತ ಡಿಸೈಡ್ ಮಾಡಿದ್ದೀವಿ, ನೋಡೋಣ ಏನಾಗುತ್ತೆ ಅಂತ. ಡಿಸೈನ್ ಹಾಕಿ ಆಯಿತು ನೋಡಿ, ಅವ್ರಿಗಿಂತ ತುಂಬ ಚೆನ್ನಾಗಾಗಿದೆ ಅಂತಾನೆ ಅನ್ಸುತ್ತೆ.
ಅವ್ರಕ್ಕಿಂತ ತುಂಬ ಚೆನ್ನಾಗಿದೆ ಅನ್ನೋದಾ?
ಹ್ಞೂ
ತುಂಬ ಅಂದರೆ ತುಂಬಾನೇ ಚೆನ್ನಾಗಿದೆ. ನಾನಂತೂ ಆ ದಿನ ಬಕ್ವಾಸ್ ಹಾಕಿದ್ದು, ಏನು ಚೆನ್ನಾಗಿರ್ಲಿಲ್ಲ ಹಾಕಿದ್ದು, ಒಂದು ಪರ್ಸೆಂಟು ಇಲ್ಲ ಅದ್ರಕ್ಕಿಂತ ನಾನು ಹಾಕಿದ್ದು. ಇದು ತುಂಬಾನೇ ಚೆನ್ನಾಗಿದೆ.
ನೋಡಿ
ನಾನೇ ಸರ್ಪ್ರೈಸ್ ಆಗಿಬಿಟ್ಟೆ, ಈ ಥರ ಇಷ್ಟೊಂದು ಚೆನ್ನಾಗಿ ಹಾಕ್ತಾಳಂತ ಇವಳು.
ಚೆನ್ನಾಗಾಗಿದೆ ಅಲ್ಲ, ನನಗಿಷ್ಟ ಆಯಿತು. ಸಿಂಪಲ್ ಆಗಿದೆ, ಇಷ್ಟೇ ಡಿಸೈನ್. ಮತ್ತೆ ನೆಕ್ಸ್ಟ್ ಮತ್ತೆ ಹಾಕಿದರೆ ಇದೇ ಥರನೇ ಬರೋದು, ಮತ್ತೇನು ಅಷ್ಟೇನು ಬರಲ್ಲ.
ಹ್ಮ್.
ಒಂದು ಶಂಖ, ಒಂದು ಹೂವು, ಇದೇ ಥರ ಕಾಲಿಫ್ಲವರ್, ಹಾರ್ಟ್ ಎಲ್ಲ ಹಾಕಿದ್ದೀನಿ, ಎಲೆ.
<laughs> ಎಲ್ಲ ವೆಜಿಟೇಬಲ್ಸ್ ಇದರಲ್ಲೇ ಇರಬೇಕು.
ಹೌದು, ಎಲ್ಲ ವೆಜಿಟೇಬಲ್ಸ್ ಇದೆ ಇದರಲ್ಲಿ. ಹಾಗೆ ಊಟ ಮಾಡೋದಾದ್ರೆ ಊಟ ಮಾಡಿ, ಮೊದಲು ಅನ್ನ ಸೋರಿಸಿ, ನನ್ನ ಹತ್ರ ಇವಾಗ ಆಗಲ್ಲ.
Okay okay okay, no problem.
ಊಟ ಮಾಡ್ತಾ ಇದ್ದೀವಿ. ಮಧ್ಯಾಹ್ನ ಇವತ್ತು ನಾನು ಊಟನೇ ಮಾಡಬಾರ್ದು ಅಂತ ಮೀನು ತುಂಬ ಕಡಿಮೆ ಹಾಕಿದ್ದೀನಿ, ಮೂರೇ ಹಾಕಿದ್ದು ಅವರಿಗೋಸ್ಕರ ಅಂತ, ನನಗೋಸ್ಕರ ಅಂತ ಹಾಕಿರಲಿಲ್ಲ. ಬಟ್ ಇವಾಗ ಅವ್ರು ಎರಡು ತಿಂತಾರೆ, ನಾನು ಒಂದು ತಿಂತೀನಿ. ಊಟ ಮಾಡ್ಲಿಕ್ಕೆ ಮನಸ್ಸೇ ಇಲ್ಲ ಆಯಿತು ನನಗೆ. ಬೆಳಿಗ್ಗೆನೆ ನಾನು ಹೇಳಿದಲ್ಲ ಊಟ ಮಾಡಲ್ಲ ಅಂತ, ಅದು ನೋಡಿದ್ರೆ ಇವಾಗ ತುಂಬ ಹಸಿವಾಗ್ತಾ ಇದೆ, ಊಟ ಮಾಡ್ತೀನಿ.
ಹ್ಮ್.
ಜಸ್ಟ್ ಊಟ ಕಂಪ್ಲೀಟ್ ಆಯಿತು. ಬಡೆ ಸೊಪ್ಪನ್ನು ತಿಂತಾ ಇದ್ದೀನಿ. ಊಟ ಆದ ನಂತರ ಯಾವತ್ತೂ ಕೂಡ ನಾನು ಬಡೆ ಸೊಪ್ಪು ತಿಂತೀನಿ.
ಮೀನು ಊಟ ಆದ್ರೆ ಮಾತ್ರ.
ಹಾಂ, ಮೀನು ಜಾಸ್ತಿ ಆಗಿ ನಾವು ತಿನ್ನೋದು ಮೀನು ಊಟನೇ ಅಲ್ಲ, ನಾನ್ ವೆಜ್. ತರಕಾರಿ ಊಟ ತುಂಬ ಕಡಿಮೆ, ಅಪರೂಪ ಎಲ್ಲಾದರೂ. ಹಾಗೆ ಊಟ ಆದ ನಂತರ ಮೆಹಂದಿ ತೆಗಿ ಮೆಹಂದಿ ತೆಗಿ ಅಂತ ಹೇಳ್ತಾಯಿದ್ರು. ನನಗೆ ಯಾಕೆ ಅಂತ ಅಷ್ಟು ಗೊತ್ತಾಗಲ್ಲ, ಆದರೂ ಕೂಡ ನಾನು ತೆಗಿಯಲ್ಲ ಅಂತ ಹೇಳಿದೆ. ಹಾಂ, ಪಾತ್ರೆ ತೊಳಿಬೇಕಂತ ಮೆಹಂದಿ ತೆಗಿಯಲ್ಲ ಅಂತ ಹೇಳ್ತೀಯ, ನಾನು ಕೂಡ ತೊಳೆಯಲ್ಲ, ಹಾಗೆ ಇಡ್ತೀನಿ ಅಂತ ಹೇಳ್ತಾರೆ. ನೋಡೋಣ ಏನು ಮಾಡ್ತಾರೆ ಅಂತ. ಅವ್ರು ಆದ ನಂತರ ತೆಗಿತೀನಿ. ಹಾಗೆ ಅಷ್ಟೇ.
ಮೀನು ಸಾರು ತುಂಬ ಚೆನ್ನಾಗಾಗಿತ್ತು, ಚೆನ್ನಾಗಿ ಊಟ ಮಾಡಿದ್ವಿ. ಇವತ್ತು ರೈಸ್ ನಾನು ತುಂಬ ಅಂದರೆ ತುಂಬಾ ಕಡಿಮೆ ಹಾಕಿದ್ದೆ. ಯಾಕಂತ ಹೇಳಿದ್ರೆ ಡೈಲಿ ನಮ್ಮನೇಲಿ ಅದೇ ಆಗ್ತಾ ಇರತ್ತೆ. ನಾನು ನಂಗೆ ಜಾಸ್ತಿ ಆಯಿತು, ನಂಗೆ ಜಾಸ್ತಿ ಆಯಿತು, ಒದ್ದಾಡಿ ಒದ್ದಾಡಿ ಊಟ ಮಾಡಲಿಕ್ಕೆ ಒದ್ದಾಡಿ ಒದ್ದಾಡಿ ಊಟ ಕಂಪ್ಲೀಟ್ ಮಾಡ್ತೀವಿ. ಅದು ಅದಕ್ಕೋಸ್ಕರ ಇವತ್ತು ತುಂಬಾ ಕಡಿಮೆ ಹಾಕಿದ್ದೆ. ಇದೇ ಥರ ನಾಳೆನೂ ಹಾಗೆ ಮಾಡ್ತೀನಿ. ಎಷ್ಟು ಫಟಾಫಟ್ ಅಂತ ಊಟ ಕಂಪ್ಲೀಟ್ ಆಯಿತು ಅಂತಲೇ ಇಲ್ಲ, ಅರ್ಧ ಹೊಟ್ಟೆ ತುಂಬತ್ತೆ ಅಂತ ಹೇಳ್ತಾರಲ್ಲ, ಅದೇ ಥರ ಆಗಿದೆ ನನಗೆ ಇವತ್ತಿನ ದಿನ. ಅರ್ಧ ಹೊಟ್ಟೆ ತುಂಬಿದೆ. ಎಷ್ಟು ಬೇಗ ಊಟ ಕಂಪ್ಲೀಟ್ ಆಯ್ತು ಅಂತಿಲ್ಲ, ಅವ್ರದ್ದು ಕೂಡ ಹಾಗೆ ಊಟ ಕಂಪ್ಲೀಟ್ ಆಯಿತು. Ice cream time, avocado ice cream. ಇದು ನನಗೆ ಇಷ್ಟ ಆಗಲ್ಲ ಅಷ್ಟು. ಹಾಗೆ ಇದು ನೋಡಿ, ಹೌದು,
ಅದ್ರಲ್ಲಿ ಕಾಫಿ ಮಿಕ್ಸ್ ಮಾಡಿದ್ರೆ ಅದಕ್ಕೆ ಒಂಥರ ಆಗತ್ತೆ ಅದು.
ಹಾಗೆ ಇದು ನೋಡಿ ಎಷ್ಟು ತಿಂದಿದ್ದೀನಿ ನಾನು ಎರಡು ದಿನದಲ್ಲಿ ಅಲ್ಲ.
ಹ್ಮ್ ಜಬಾಯ್ಸ್ ಹೊಡೆದು ಬಿಟ್ಟಿದ್ಯಾ?
ಹ್ಮ್ ಮೆಹಂದಿಯನ್ನು ತೆಗ್ದಿದ್ದೀನಿ, ವಾಶ್ ಮಾಡಿಲ್ಲ, ಜಸ್ಟ್ ತೆಗ್ದಿದ್ದೀನಿ. ಇವರು ಪಾತ್ರೆನೇ ವಾಶ್ ಮಾಡಿಲ್ಲ, ಎಷ್ಟು ಜೋರಾಗಿದ್ದಾರೆ ನೋಡಿ. ಹಾಗಾಗಿ ನನಗೆ ಗೊತ್ತಾಯ್ತು ಇದು ಇವಾಗ ನನಗೇನೆ ಅಂತ, ಹಾಗಾಗಿ ತೆಗೆದೆ. ಐಸ್ ಕ್ರೀಮ್ ತಿನ್ನುವಾಗ ಡಿಸ್ಟರ್ಬ್ ಆಗುತ್ತೆ ಅಂತ. ಹಾಗೆ ಈ ಐಸ್ ಕ್ರೀಮ್ ತಂದು ಒಂದೆಷ್ಟು ತಿಂಗಳಾಯ್ತು, ಒಂದು ಎರಡು ತಿಂಗಳಾಯ್ತು ಏನೋ, ತಿಂದೇ ಇರಲಿಲ್ಲ, ಹಾಗೇನೆ ಇತ್ತು.
ಎರಡು ತಿಂಗಳಾಯ್ತು.
ನಿನ್ನೆ ಮೊನ್ನೆ ನಾನು ತಿಂದು ಇಷ್ಟು ಕಂಪ್ಲೀಟ್ ಮಾಡಿದ್ದೀನಿ. ನಿನ್ನೆ ಅಟ್ಲೀಸ್ಟ್ ಒಂದು ಕಿಲೋ, ನಾನು ನಿನ್ನೆ ಮೊನ್ನೆ ಸೇರಿ ಒಂದು ಕಿಲೋನಾದರೂ ತಿಂದಿದ್ದೀನಿ ಏನು.
ಹಾಗಾದರೆ ಈ ವಾರದಲ್ಲಿ ಖಾಲಿ ಆಗತ್ತೆ ಐಸ್ ಕ್ರೀಮ್.
ಹ್ಞೂ ಹಾಗಾಗಿ ಇವತ್ತಲ್ಲಿ ಖಾಲಿ ಆಗೋದಿಲ್ಲ, ಇವತ್ತು ಒಂದಿನ ತಿಂತೀನಿ, ಮತ್ತೆ ತಿನ್ಲಿಕ್ಕೆ ಹೋಗಲ್ಲ ನಾನು, ಆಯಿತು ಹಾಗೆ ಇಡೋದು.
ಓಕೆ.
ಹಾಗೆ ಈ ಐಸ್ ಕ್ರೀಮ್ ಅಂತೂ ನಾನು ಮುಟ್ಟೋದೇ ಇಲ್ಲ ಅವಕಾಡೋ. ಇವ್ರು ಯಾಕೆ ತಗೊಂಡಿದ್ದಾರೆ ನಿಜವಾಗ್ಲೂ, ನಾನು ತಗೊಂಡಿದ್ದೀನಂತ ಇವ್ರು ತಗೊಂಡು ಹೋಗಿ ಮತ್ತೆ ಅದು ಇಷ್ಟು ತುಂಬ ಜಾಸ್ತಿ ಅದಕ್ಕೆ ರೇಟ್, ಎಷ್ಟಂತೆಲ್ಲ ಒಂದು ಕೆ ಒಂದು ಕೆ ಜಿಗೆ ತುಂಬ.
ಹ್ಞೂ Twenty five dirhams.
ಹಾಂ ಹಾಗೆ ಇದು ಸ್ವಲ್ಪ ಕಡಿಮೆ ರೇಟ್. ಮೆಹಂದಿ ನೋಡಿ ಎಷ್ಟು ಆರೆಂಜ್ ಆಗಿದೆ, ನಂತರ ಅದು ತನ್ನಷ್ಟಿಗೆ ಬ್ಲ್ಯಾಕ್ ಆಗುತ್ತೆ. ಲಾಸ್ಟ್ ಟೈಮ್ ಕೂಡ ಹಾಗೆ ಆಗಿತ್ತದು, ಹಾಗಾಗಿ ತೆಗ್ದೆ ಇರಲಿ ಅಂತ.
ಹ್ಞೂ ಹೌದು ಹೌದು. ಹ್ಞೂ
ನಂತರ ಇವಾಗ ಐಸ್ ಕ್ರೀಮ್ ತಿಂತೀನಿ. ಇದು ನನ್ನ ಫೇವ್ರೆಟ್ ಐಸ್ ಕ್ರೀಮ್. ನಾನು ಯಾವತ್ತೂ ಕೂಡ ಫ್ರೋಝನ್ ಫ್ರೋಝನ್ ತಿನ್ನೋದು. ಹ್ಮ್
ಐಸ್ ಐಸ್ ತಿನ್ನೋದು ಅವಳು ಕಡಿತಾಳೆ ಐಸ್ ಬಾಯಲ್ಲಿ ಹಿಡಿದು.
ಹ್ಮ್
ನನ್ನ ಹತ್ರ ಅಂತೂ ಆಗೋದೇ ಇಲ್ಲ. ಅಲ್ಲೆಲ್ಲ ತುಂಬ ಜುಮ್ ಅನ್ನತ್ತೆ.
ಮದುವೆ ಮನೆಯಲ್ಲೆಲ್ಲ ಐಸ್ ಕ್ರೀಮ್ ಕೊಟ್ಟಿದ್ರೆ ಎಲ್ಲರದು ಕೂಡ ಒಂದು ಐಸ್ ಚಿಕ್ಕ ಕಪ್ ಐಸ್ ಕ್ರೀಮ್ ತಿನ್ಲಿಕ್ಕೆ ಒಂದು ಐದು ನಿಮಿಷನಾದ್ರೂ ತಗೊಳ್ತಾರೆ. ನಂದು ಕೊಟ್ಟದ್ದೇ ಅಲ್ಲಿ ಇಲ್ವೇ ಇಲ್ಲ, ಎಲ್ಲ ಖಾಲಿ ಆಗೋಗುತ್ತೆ.
ಅಷ್ಟು ಫಾಸ್ಟ್ ಐಸ್ ಕ್ರೀಮ್ ತಿನ್ನೋದು ಅದರಲ್ಲಿ.
ಹ್ಮ್ ಪಾತ್ರೆ ವಾಶ್ ಮಾಡ್ತಾ ಇದ್ದೀನಿ. ಸ್ವಲ್ಪನೇ ಇತ್ತು, ಜಾಸ್ತಿ ಏನಿರ್ಲಿಲ್ಲ. ಆದ್ರೂ ಕೂಡ ಇವ್ರ ಹತ್ರ ಒಂದು ಪಾತ್ರೆ ತೊಳಿಲಿಕ್ಕಾಗಿಲ್ಲ, ಏನ್ ಹೇಳಿ. ಹಾಗೆ ಐಸ್ ಕ್ರೀಮ್ ನಾನು ಎಲ್ಲದೂ ತಿಂದೆ, ಮತ್ತೆ ಇಡ್ಲಿಲ್ಲ, ಬೇಡವೇ ಬೇಡ ಅಂತ.
ಅಷ್ಟೆಲ್ಲ ಒಂದೇ ಎಲ್ಲ ಖಾಲಿ ಮಾಡಲ್ಲ, ಒಂದು ಸೆವೆನ್ ಫಿಫ್ಟಿ ಗ್ರಾಮ್ ಇತ್ತು.
ಹೌದು, ಸ್ವಲ್ಪ ಹಸಿವು ಕೂಡ ಆಗ್ತಾ ಇತ್ತು. ಐಸ್ ಕ್ರೀಮ್ ತಿಂದು ಕೂಡ ನನ್ಗೆ ಹಸಿವು ಕಂಪ್ಲೀಟ್ ಆಗಿಲ್ಲ, ಏನ್ ಹಸಿವು ಗೊತ್ತಿಲ್ಲ ನನ್ಗೆ. ಹಾಗಾಗಿ ನಿನ್ನೆ ರಾತ್ರಿನೇ ನೆನೆಸಾಕಿಟ್ಟಿದ್ದೆ ಚನ, ಬ್ಲ್ಯಾಕ್ ಚನ, ಅದನ್ನ ನಾನು ಬಾಯ್ಲ್ ಮಾಡ್ತೀನಿ. ಇಷ್ಟೇ ಉಂಟು, ಜಾಸ್ತಿ ಇಲ್ಲ.
ಕುಕ್ಕರಲ್ಲಿ ಒಂದು ಖಾಲಿ ಉಪ್ಪನ್ನ ಹಾಕಿ ಬಿಸಿಲು ಹಾಕ್ತೀನಿ. ಸಲಾಡ್ ಮಾಡಬೇಕು ಅಂತಾನೆ ನಾನು ಸ್ವಲ್ಪನೇ ನೆನೆಸಿ ಹಾಕಿದ್ದ ಆಗಿತ್ತು, ಅದು ನೋಡಿದ್ರೆ ಮಾಡಿಲ್ಲ, ಮೆಹಂದಿ ಹಚ್ಕೊಂಡಿದ್ನಲ್ವಾ, ಹಾಗಾಗಿ
ನೀರು
ಹಾಕ್ತೀನಿ. ನೀರು ಹಾಕಿ ಬಾಯ್ಲ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಾಯ್ಲ್ ಆಗಿದೆ. ಹಾಗೆ ಸಾಲ್ಟಿ ಸಾಲ್ಟಿಯಾಗಿ ತುಂಬ ಚೆನ್ನಾಗಾಗಿದೆ ತಿನ್ನಲಿಕ್ಕೆ. ಹಾಗೆ ಇವಾಗ ಹೊರಗಡೆ ಹೊರಗಡೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಕೆಲಸ ಇದೆ, ಸಡನ್ ಆಗಿ ನೆನಪ ನೆನಪಾಯಿತು ಹೋಗಬೇಕು ಅಂತ. ಹಾಗೆ ಅವೆಲ್ಲ ಕೆಲಸ ಮಾಡ್ಕೊಳ್ತೀವಿ, ಪರ್ಸ್ನಲ್ ಕೆಲಸ. ನಂತರ ನಾವು ಹೋಗ್ತೀವಿ ಚರ್ಚಿಗೆ. ಹಾಗೆ ಬೇಗ ಹೋಗ್ತಾ ಇದ್ದೀವಿ. ಟೈಮ್ ಇವಾಗ ಎಷ್ಟು, ಮೂರುವರೆ ಏನೋ ಆಗಿದೆ. ಆರು ಗಂಟೆಗೆ ಸ್ಟಾರ್ಟ್, ಅದು ಆರೂವರೆಗೆ ಸ್ಟಾರ್ಟು. ಹಾಗೆ ಬೇಗ ಹೋಗ್ತಾ ಇದ್ದೀವಿ, ಒಂದು ಮೂರು ಅವರ್ಸ್ ಮುಂಚೆನೆ. ಗಾಡಿಯಲ್ಲಿ ತಿಂತೀವಿ, ಹಾಗಾಗಿ ಟಿಫಿನಲ್ಲಿ ಹಾಕಿದ್ದೀನಿ. ಸ್ಪೂನ್ ಹಾಗೂ ಇದೆ, ತುಂಬ ಚೆನ್ನಾಗಿದೆ. ಉಂಗುರ ನೋಡಿ. ಹಾಗೆ ಹೋಗ್ತೀವಿ. ಅವನು ಅವ್ರಿನ್ನೂ ತನಕ ರೆಡಿ ಆಗಿಲ್ಲ, ಅದಕ್ಕೋಸ್ಕರ ಕೂತ್ಕೊಂಡಿದ್ದೀನಿ. ಹೊರಡಿದ್ದೀವಿ. ಏನು ಬಿಸಿಲು ಅಂತಿಲ್ಲ, ಅವನಲ್ಲಿ ಹಾಕಿದಾಗ ಆಗ್ತಾ ಇದೆ. ಹಾಗೆ ಚೆನ್ನಾಗಿ ಕೂಡ ತಿಂತಾ ಇದ್ದೀನಿ. ಒಂದೆಲ್ಲ ಬಿತ್ತು.
ಹೆಕ್ಕಿಡು ಅದು. ಗಾಡಿ ಒಳಗೆ ಆ ಥರ ಎಲ್ಲ ಬಿಸಾಡ್ಬೇಡ.
ತುಂಬ ಚೆನ್ನಾಗಿದೆ. ಬೈ ಮಿಸ್ಟೇಕ್ ಆಗಿ ಬಿತ್ತು, ನಾನು ಬೇಕಂತಾನೆ ಬೀಳಿಸ್ತಿಲ್ಲ.
ಕೇರ್ಫುಲ್ ಆಗಿ ತಿನ್ನು, ಹಾಗೆ ಬಿದ್ದದ್ದನ್ನು ಹೆಕ್ಕು.
ಏನೂ ಕೂಡ ಹಚ್ಚಿಲ್ಲ ನಾನು, ಜಸ್ಟ್ ಐಲೈನರು ಹಾಗೆ ಲಿಬ್ಬಮ್. ಲಿಬ್ಬಮ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಅಲ್ಲ. ಯಾರಿಗಾದರೂ ಟ್ರೈ ಮಾಡ್ಲಿಕ್ಕಿದ್ರೆ ಟ್ರೈ ಮಾಡಿ. ಯಾವುದದು, ಬ್ಲ್ಯಾಕ್ ಬೆರಿನಾ? ಅಲ್ಲ, ಹಾಂ, ಬ್ಲೂಬೆರಿ, ಬ್ಲ್ಯಾಕ್ ಬೆರಿ ಅಲ್ಲ.
ಹ್ಞೂ
ಹ್ಞೂ, ಬ್ಲ್ಯಾಕ್ ಬೆರಿ ತುಂಬಾ ಚೆನ್ನಾಗಿದೆ. ಲಿಪ್ ಬಾಮ್ ಯೂಸ್ ಮಾಡಿ. ನಾನು ಇಷ್ಟು ವರ್ಷ ಯೂಸ್ ಮಾಡ್ತಾ ಇರೋದು ಚೇರಿ ಹಾಗೂ ಸ್ಟ್ರಾಬೆರಿ, ಇದೇ ಥರ ಯೂಸ್ ಮಾಡ್ತಾ ಇದ್ದೆ, ರೆಡ್. ಹಾಗೆ ಹೊರಡ್ತೀವಿ, ನಂತರ ಸಿಗೋಣ ಏನಾದರೂ ಇಂಟ್ರೆಸ್ಟಿಂಗ್ ಇದ್ದಿದ್ರೆ. ಟೈಮು ಒಂಬತ್ತುವರೆ ಆಗ್ತಾ ಇದೆ, ಜಸ್ಟ್ ಕಂಪ್ಲೀಟ್ ಆಯಿತು. ಫಸ್ಟು ರೋಸರಿ ಇತ್ತು, ನಂತರ ಬಲಿಪೂಜೆ ಇತ್ತು, ನಂತರ ರಿಟ್ರೀಟ್ ಸ್ಟಾರ್ಟ್ ಆಗಿತ್ತು. ನಾವು ಎರಡಕ್ಕೂ ಕೂಡ ರೀಚ್ ಆಗಲಿಕ್ಕೆ ಆಗಿಲ್ಲ, ಪಾಸಿಬಲ್ ಆಗಿಲ್ಲ. ನಮ್ಮ ಕೆ ಏನು ಕೆಲಸ ಇತ್ತು ಅದು ಕಂಪ್ಲೀಟೇ ಆಗ್ತಾ ಇರಲಿಲ್ಲ. ನಂತರ ಕಂಪ್ಲೀಟ್ ಆಯಿತು ಫೈನಲಿ. ಹಾಗೆ ನಂತರ ಕಮ್ಯುನಿಯನ್ ಕೊಡೋ ಟೈಮಲ್ಲಿ ಪೂಜೆಗೆ ಆ ಟೈಮಲ್ಲಿ ಹೋಗಿ ರೀಚ್ ಆದ್ವಿ. ಹಾಗೆ ರಿಟ್ರೀಟ್ ಏನಿದೆ ಸರಿಯಾಗಿ ಸಿಕ್ತು. ಹಾಗೆ ನಾಳೆ ಬೇಗನೆ ಉಂಟಲ್ಲ, ನಾಲ್ಕೂವರೆಗೆ ರೋಸರಿ ಸ್ಟಾರ್ಟ್.
ಹ್ಞೂ ನಾಳೆ ಎಲ್ಲ ನಮಗೆ ಸಿಗತ್ತೆ.
ಹೌದು, ನಾಲ್ಕೂವರೆ ರೋಸರಿ, ಹಾಗೆ ಐದು ಗಂಟೆಗೆ ಪೂಜೆ, ಆರು ಗಂಟೆಗೆ ರಿಟ್ರೀಟ್ ಸ್ಟಾರ್ಟ್ ಆಗುತ್ತೆ. ಹಾಗೆ ನಮಗೂ ಕೂಡ ಕೆಲಸ ಇದೆ, ಅದನ್ನು ನಾವು ಕೂಡ ಬೇಗ ನಾಳೆ ಊಟ ಆದ ತಕ್ಷಣವೇ ಹೊರಡಬೇಕು ಅಲ್ಲ, ಹಾಗಿದ್ರೆ ಮಾತ್ರ ಸಿಗುತ್ತೆ.
ಹ್ಞೂ
ಹಾಗೆ ನಾಳೆ ಸಂಡೇ ಪೂಜೆ ಸ್ಕಿಪ್ ಮಾಡಲೇಬಾರ್ದು.
ಹ್ಞೂ
ಹಾಗೆ ಪಪ್ಸ್ ಕೊಟ್ಟಿದ್ದಾರೆ, ವೆಜ್ ಪಪ್ಸ್ ಎಲ್ಲರಿಗೂ ಕೂಡ ತಿಂತೀನಿ. ವೆಜ್ ಪಪ್ಸ್ ಕೊಟ್ಟಿದ್ದಾರೆ. ಹಾಗೆ ಜ್ಯೂಸ್. ನಿಮಗೂ ಕೂಡ ಆರೆಂಜ್ ಸಿಕ್ಕಿದೆಯಾ?
ನನಗೆ ಮ್ಯಾಂಗೋ.
ನನಗೆ ಆರೆಂಜ್ ಸಿಕ್ಕಿದೆ. ಹಾಗೆ ತಿಂತೀವಿ. ಒಂಬತ್ತುವರೆ ಆಯ್ತಾ ಬಂತು ಟೈಮ್. ಊಟಕ್ಕೆ ಹೊರಗಡೆ ಹೋಗ್ಲಿಕ್ಕಿದೆಯಾ? ಗ್ರೋಸರಿ ಐಟಮ್ ಏನು ಕೂಡ ತಗೊಳ್ತಾ ಇಲ್ಲ ಈ ಸಲ. ಸ್ಮೈಲ್ ಆ್ಯಪ್ ಅದು, ಆ ಆ್ಯಪ್ ಆ ಆ್ಯಪಿಂದ ಇವಾಗ ಮನೆಗೆ ಹೋಗಿ ಫಸ್ಟ್ ಏನೇನು ಬೇಕು ಎಲ್ಲ ಆರ್ಡರ್ ಮಾಡ್ತೀವಿ.
ಹ್ಮ್
ನೋಡ್ತೀವಿ ಏನಂತ, ಪ್ರೈಸ್ ಎಲ್ಲ ಹೇಗಿದೆ ಎಲ್ಲ ನೋಡ್ಕೊಳ್ಬೇಕಲ್ಲ.
ಹ್ಮ್
ನಮ್ಗೆ ಓಕೆ ಅಂತ ಅನಿಸಿದ್ರೆ ಮಾತ್ರ ಆನ್ಲೈನ್ ಮಾಡ್ತೀವಿ, ಇಲ್ಲ ಅಂದರೆ ನಾಳೆ ಹೇಗೋ ಬರೋದುಂಟು, ಶಾಪಿಂಗ್ ಮಾಡಿದ್ರೆ ಆಯ್ತಲ್ಲ.
ಹ್ಮ್
ಮತ್ತು ಅದರಲ್ಲಿ ಸ್ವಲ್ಪ ಆಫರ್ ಇದೆಯಂತೆ, ಸೊ ಆಫರನ್ನು ಯೂಸ್ ಮಾಡುವ ಅಂತ ಟ್ರೈ ಮಾಡ್ತೀವಿ, ನೋಡೋಣ ಏನಾಗತ್ತೆ ಅಂತ. ನಂತರ ಎಲ್ಲ ಸಾಮಾನಿಗೂ ರೇಟ್ ಜಾಸ್ತಿ ಹಾಕೊಂಡು ಆಫರ್ ಇಟ್ಟಿದ್ರೆ ಏನು ಪ್ರಯೋಜನ ಇಲ್ಲ. ಸೊ ಇವತ್ತು ರೇಟ್ ರೇಟ್ ಏನೂ ಕೂಡ ನಾನು ನಿಮಗೆ ಇದು ಮಾಡಿಲ್ಲ, ವಿಡಿಯೋಸ್ ತೋರಿಸಿಲ್ಲ. ನಾಳೆ ನಾನು ತೊಗೊಂಡು ಹೋಗ್ತೀನಿ ಅಲ್ಲ, ಸ್ವಲ್ಪ ವಿಡಿಯೋಸನ್ನು ತೋರಿಸ್ತೀನಿ. ತುಂಬ ಅಂದರೆ ತುಂಬ ಆ ಫಾದರ್ ಎಷ್ಟು ಚೆನ್ನಾಗಿ ಅವರು ಟಾಕ್ ಕೊಟ್ಟರು ಅಂತ ಹೇಳಿದ್ರೆ ಎಲ್ಲ ನಮಗೆ ರಿಲೇಟೆಡ್ ಅಂತ ಅನಿಸ್ತಲ್ಲ.
ಎಲ್ರಿಗೂ ಹಾಗೆ ಅನಿಸ್ತಿರ್ಬೋದು.
ಹೌದು, ನಾವು ಹೀಗೆ ಹೀಗೆ ಮಾಡೋದು ಇಬ್ರು ಕೂಡ. ಹಾಗೆ ಆ ಫಾದರ್ ಆ ಫಾದರ್ ವಿಡಿಯೋ ಏನಿದೆ ನಾನು ತುಂಬಾನೇ ನೋಡ್ತೀನಿ ಅಲ್ಲ.
ಹ್ಮ್ ಹೌದು.
ಅವರು ಕನ್ನಡದಲ್ಲೆಲ್ಲ ವಾಕ್ಯ ಹೇಳ್ತಾರೆ, ಸೆಂಟೆನ್ಸ್ ಎಲ್ಲ ಹೇಳಿ ಅವರು ಫೇಸ್ಬುಕ್ಕಲ್ಲಿ ವಾಟ್ಸಪ್ಪಲ್ಲಿ ಎಲ್ಲ ಹಾಕ್ತಾರೆ, ಕೊಂಕಣಿಯಲ್ಲಿ ಎಲ್ಲ ಕೂಡ ಅಲ್ಲ.
ಹ್ಮ್
ತುಂಬ ನೋಡಿದ್ದೀನಿ ನಾನು. ಖುಷಿ ಆಯಿತು ಅವ್ರಿಗೆ ಸಿಕ್ಕಿ. ಅವರು ಟಾಕ್ ಕೊಡ್ಲಿಕ್ಕೋಸ್ಕರ ಅಂತಾನೆ ರಿತೀರ್ ಅಂತ ಹೇಳ್ತೀವಿ ನಾವು, ಅದಕ್ಕೋಸ್ಕರನೇ ಅವರು ಮಂಗಳೂರಿಂದ ಇಲ್ಲಿ ಬಂದಿದ್ದಾರೆ ಅಲ್ಲ.
ಹ್ಮ್
ಹಾಗೆ ತುಂಬ ಜನರಾಗಿದ್ರು. ಹಾಗೆ ಹೋಗ್ತೀವಿ ನಾವು ಇವಾಗ. ಮದಿನದಿಂದನೇ ತಗೊಳ್ತೀವಿ ಏನೇನು ಐಟಮ್ ಬೇಕು ಅಂತ. ಚಿಕ್ಕ ಮದಿನ ಅದು, ದೊಡ್ಡ ಮದಿನ ಅಲ್ಲ. ಅದೇ ಮದಿನದಿಂದ ಹೋಗಿ ತಗೊಳ್ತೀವಿ. ಮದಿನ ಐಟಮ್ಸ್ ಎಲ್ಲ ತಕೊಂಡೇ ಹೋಗೋದು.
ಅಲ್ಲಿ ಒಬ್ರು ನಮ್ಮ ಪರಿಚಯದವರು ಕೂಡ ಇದ್ದಾರೆ, ಕಾದಿರ್.
ಹಾ ಹೌದು ಹೌದು, ತುಂಬ ಪರಿಚಯದವರು. ನಿಮ್ಗೆ ನಾನು ಹೇಳ್ತೀನಿ ತುಂಬ ಸಲ ಅವ್ರು ಕನ್ನಡದಲ್ಲಿ ಮಾತಾಡ್ತಾರಂತ.
ಹೌದು.
ಅಲ್ಲಿ ಹೋಗಿ ಸ್ವಲ್ಪ ಐಟಮ್ಸನ್ನು ತಗೊಳ್ಳೋದು, ಮತ್ತೊಂದು ವಾರ ನೋಡಿದರೆ ಆಯ್ತಲ್ಲ ಆನ್ಲೈನ್ ಶಾಪಿಂಗ್.
ಹ್ಮ್ ಹೌದು.
ಹಾಗೆ ನಾಳೆ ಆ್ಯಕ್ಚುಲಿ ಇವತ್ತಾಗಿಲ್ಲ ಅಂತ ಹೇಳಿದ್ರೆ ನಾಳೆ ತಗೊಳ್ಳೇಬೇಕು. ನಾಳೆ ಏನಾಗತ್ತೆ ಅಂತ ಹೇಳಿದ್ರೆ ಇದೇ ಇವಾಗ ಒಂಬತ್ತುವರೆ ಹತ್ತು ಗಂಟೆ ಎಲ್ಲ ಆಗಿದ್ರೆ ಮನೆಗೆ ಹೋಗಿ ರೀಚ್ ಆಗ್ಲಿಕ್ಕೆ ಹತ್ತುವರೆ ಹನ್ನೊಂದು ಈ ಥರ ಆಗತ್ತೆ. ಶಾಪಿಂಗ್ ಎಲ್ಲ ಮಾಡ್ದ ಮಾಡೋದಾದ್ರೆ ಒಂದು ಹನ್ನೆರಡು ಗಂಟೆ ಆಗೇ ಆಗುತ್ತೆ. ಬಟ್ ಅಷ್ಟೆಲ್ಲ ಲೇಟ್ ನಮ್ಗೆ ಆಗಲ್ಲ. ಯಾಕಂತ ಹೇಳಿದ್ರೆ ನಾಡ್ದು ಅವರಿಗೆ ಬೆಳಿಗ್ಗೆ ಡ್ಯೂಟಿ, ಅವರು ಕೂಡ ಟಯರ್ಡ್ ಆಗಿರ್ತಾರೆ, ನಿದ್ದೆ ಕೂಡ ಸರಿಯಾಗಿರಲ್ಲ, ಬೆಳಿಗ್ಗೆ ಡ್ಯೂಟಿಗೆ ಹೋಗು ಅಂತ ಪ್ರಾಬ್ಲಮ್ ಆಗುತ್ತೆ.
ಬೆಳಗ್ಗೆ ಡ್ಯೂಟಿ.
ಸೊ ನಾಳೆ ದಿನ ಪ್ರಾಬ್ಲಮ್ ಆಗಬಾರ್ದು ಅಂತ ಇವತ್ತಿನ ದಿನನೇ ಮಾರ್ಕೆಟಿಂಗ್ ಮಾಡ್ತಾ ಇದ್ವಿ. ಮಾರ್ಕೆಟಿಂಗ್ ಮಾಡ್ತೀನಿ, ನಂತರ ಸಿಗ್ತೀನಿ.
ಮಾರ್ಕೆಟಿಂಗ್ ಮಾಡಿ ಕಂಪ್ಲೀಟ್ ಆಯಿತು. ಇವಾಗ ಲೈಟಾಗಿ ಊಟ ಮಾಡ್ಲಿಕ್ಕೆ ಹೋಗ್ತೀವಿ. ಇಲ್ಲಿ ಪ್ರಾನ್ಸ್ ಮಿಕ್ಸ್ ಫ್ರೈಡ್ ರೈಸ್ ಸಿಗುತ್ತೆ. ಲಾಸ್ಟ್ ಟೈಮ್ ಕೂಡ ನಾನು ನಿಮಗೆ ಹೇಳಿದ್ದೆ ತುಂಬ ಚೆನ್ನಾಗಿ ಸಿಗುತ್ತೆ ಅಂತ. ಹಾಗಾಗಿ ಅದನ್ನು ತಿನ್ಲಿಕ್ಕೋಸ್ಕರ ಅಂತ ಹೋಗ್ತಾ ಇದ್ದೀವಿ. ಅದನ್ನು ಮಾತ್ರ ತಿನ್ನೋದು, ಮತ್ತೇನಿಲ್ಲ. ಏನು ಸಂಗ್ರಲ್ಲ ಸೂಪು ಕುಡಿತಾ ಇದ್ದೀವಿ. ಹಾಗೆ ಸೈಡಲ್ಲಿ ಸಲಾದ್ ಕೂಡ ಕೊಟ್ಟಿದ್ದಾರೆ. ನಮ್ಮ ಇಂಡಿಯಾದಲ್ಲಿ ಹೇಗೆ ಆನಿಯನ್ಸ್ ಲಿಂಬು ಎಲ್ಲ ಹಾಕ್ಕೊಡ್ತಾರೆ, ಅದೇ ಥರ ಇಲ್ಲಿ ಈ ಥರ ಕೊಡ್ತಾರೆ. ಇದೇ ನಮ್ಮ ಫೇವ್ರೇಟ್. ಇವಾಗ ತಿಂತೀವಿ. ಊಟ ಕಂಪ್ಲೀಟ್ ಆಯಿತು. ತುಂಬ ದಿನದಿಂದ ನಾನು ಯೋಚಿಸ್ತಾ ಇದ್ದೆ ತಿನ್ಬೇಕು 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 ಅಂತ. ಅಲ್ಲ, ಎಷ್ಟು ಸಲ ಹೇಳಿದ್ದೀನಂತ ಇಲ್ಲ ನಾನು ತಿನ್ಬೇಕು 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 ಅಂತ.
ಹ್ಮ್
ಬಟ್ ಇವತ್ತು ಟೈಮ್ ಸಿಕ್ತು ತಿನ್ಲಿಕ್ಕೆ. ಬಟ್ ಸ್ವಲ್ಪ ಕೂಡ ಚೆನ್ನಾಗಿರ್ಲಿಲ್ಲ. ಹಾ,
ನಾನು ಫಿಫ್ಟಿ ಪರ್ಸೆಂಟ್ ಕೊಡುತ್ತೇನೆ, ಫಿಫ್ಟಿ ಮಾರ್ಕ್ಸ್.
ಫಿಫ್ ನಾನಂತೂ ಫಿಫ್ಟಿ ಕೂಡ ಕೊಡಲ್ಲ, ಒಂದು ಥರ್ಟಿ ಕೊಡ್ತೀನಿ ಹಂಡ್ರೆಡಲ್ಲಿ. ನಿಜವಾಗ್ಲೂ ಸ್ವಲ್ಪ ಅಂದ್ರೆ ಸ್ವಲ್ಪ ಕೂಡ ಚೆನ್ನಾಗಿರ್ಲಿಲ್ಲ. ಆ ದಿನ ತಿಂದಂತಹ ಟೇಸ್ಟ್ ಯಾವ ಥರ ಇತ್ತಲ್ಲ, ಹೌದು.
ಹ್ಮ್ ಸೂಪರ್ ಇತ್ತು.
ಮತ್ತೆ ಯಾವತ್ತೂ ಕೂಡ ನಾನು ಹೇಳೋದು ಇಲ್ಲ ಇಲ್ಲಿ ಬಂದು ತಿನ್ನಿ ತಿನ್ನುವ ಅಂತ. ಯಾಕಂತ ಹೇಳಿದ್ರೆ ಅಷ್ಟೊಂದು ಇದಾಗಿ ಕೆಟ್ಟದಾಗಿತ್ತು. ಆದರೂ ಕೂಡ ನಾವು ತಗೊಂಡಿದ್ದೀವಿ, ತಿಂದು ಕಂಪ್ಲೀಟ್ ಮಾಡಬೇಕು ಅಂತ ತಿನ್ಕೊಂಡಂತೂ ಬಂದಿದ್ದೀವಿ. ಹಾಗೆ ಊಟ ಕಂಪ್ಲೀಟ್ ಆಯಿತು. ಹೋಗೋದು, ಸ್ನಾನ ಮಾಡೋದು, ನಿದ್ದೆ ಮಾಡೋದು, ಮತ್ತೇನಿಲ್ಲ. ಹಾಗೆ ಈ ವ್ಲಾಗ್ ಇಲ್ಲೇನೆ ಮುಗಿಸ್ತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you for watching. Bye bye, take care.